Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ಶಾಪಲ್ಲಿ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಹೊಸ ಶಾಪಲ್ಲಿ ಇದೇ ಫಸ್ಟ್ ವಿಡಿಯೋ ನಾನು ಮಾಡ್ತಾ ಇರೋದು. ಸೊ ಇನ್ನು ಶಾಪ್ನ ಎಲ್ಲ ಸಹ ಕ್ಲಿಯರಾಗಿ ಶಾಪ್ದೇನು ಟೂರ್ ಮಾಡಿಲ್ಲ, ಬಟ್ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಬೇಕು, ಅದೆಲ್ಲನೂ ಸಹ ಆದಮೇಲೆ ನಿಮಗೆ ಶಾಪ್ದು ಟೂರ್ ಮಾಡ್ತೀನಿ. ಸೊ ಎಲ್ಲನೂ ಸಹ ಮಷಿನ್ಗಳು ಎಲ್ಲನೂ ಸಹ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಶಿಫ್ಟ್ ಆಗಿನೇ 3 ಡೇಸ್ ಆಯಿತು. ಬಟ್ ಇವತ್ತು ವರ್ಕ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಒಂದು, ಯಾಕಂದರೆ ಭಾನುವಾರ ಅಮಾವಾಸ್ಯೆ ಇತ್ತು, ಸೋಮವಾರ 2 ಗಂಟೆಯಿಂದ 4 ಗಂಟೆವರೆಗೂ ಚೆನ್ನಾಗಿದೆ, ನೀವು ಒಂದು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಯಾಕಂದ್ರೆ ನಾವು ಗುರುವಾರನೇ ಎಲ್ಲ ಶಾಪೆಲ್ಲ ಪೂಜೆ ಎಲ್ಲ ಮಾಡಿಸಿ ಪೂಜೆ ಮಾಡೋದನ್ನ ಕರೆಸಿ ನೀಟಾಗೆಲ್ಲ ಓಪನ್ ಮಾಡಿದ್ವಿ. ಬಟ್ ಅಮಾವಾಸ್ಯೆ ಮುಂದ್ಗಡೆ ನೀವು ಮಷಿನ್ಗಳನ್ನ ಆನ್ ಮಾಡೋದು ಬೇಡ, ಜಸ್ಟ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಮಷಿನ್ನ ಶಿಫ್ಟ್ ಮಾಡೋಕೆ ಅಷ್ಟೊಂದು ಈಸಿ ಅಲ್ಲ, ಯಾಕೆ ಅಂದರೆ ಅದು ತುಂಬಾ ದೊಡ್ಡ ಮಷಿನ್ನು, ಮತ್ತು ಅದನ್ನು ಬಿಚ್ಚಿಬಿಟ್ಟು ಮತ್ತೆ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಆ ಶಾಪ್ಗೆ ಫೋನ್ ಮಾಡಿ, ಏನು ಸುಧೀರ್ ಅವರಿಗೆ, ಚೇತನ್ ಸರ್ಗೆ ಫೋನ್ ಮಾಡಿ ಅಲ್ಲಿಂದ ನಾವು ವರ್ಕರ್ನ ಕರೆಸ್ಕೊಂಡು ಅವ್ರ ಕಡೆಯಿಂದ ಶಿಫ್ಟ್ ಮಾಡಿಸ್ಕೊಂಡಿದ್ದು. ಸೊ ಅವರು ಭಾನುವಾರ ಬಂದಿದ್ದರು, ಅದಕ್ಕೋಸ್ಕರ ಲೇಟ್ ಆಯಿತು ನಮಗೆ. ಸೊ ಭಾನುವಾರ ಎಲ್ಲ ಫಿಟ್ ಮಾಡಿ ಎಲ್ಲ ಸಹ ಕರೆಂಟಿಂದು ಎಲ್ಲ ಕನೆಕ್ಷನ್ ಎಲ್ಲ ಕೊಡಿಸ್ಕೊಂಡು ನಾವು ಸೋಮವಾರ 2 ಗಂಟೆಯಿಂದ 4 ಗಂಟೆವರೆಗೂ ಚೆನ್ನಾಗಿದೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಯಾಕಂದರೆ ಸೋಮವಾರ ಪಾಡ್ಯಮೆ ಇತ್ತು, ಬಟ್ ಅದು ಮುಗಿಯೋವರೆಗೂ, ಟೈಮ್ ಮುಗಿಯೋವರೆಗೂ ವೆಯ್ಟ್ ಮಾಡಿ ನಾವು ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗೂ ಸಹ ವರ್ಕ್ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೇಳ್ತಾ ಇರ್ಬೋದು, ಅದನ್ನ ಇಗ್ನೋರ್ ಮಾಡಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇನ್ಮೇಲೆ ಯಾವುದೇ ಪ್ರಾಬ್ಲಮ್ ಇಲ್ದಿರ, ಯಾವುದೇ ಇಂಟೆನ್ಷನ್ ಇಟ್ಕೊಂಡಿರ ಆರಾಮಾಗಿ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಡೈಲಿ ಒಂದೊಂದು ವಿಡಿಯೋ ಆಗಲಿಲ್ಲ ಅಂದ್ರೂ ಸಹ ಒಂದು ವೀಕ್ಲಿ ಒಂದು 2 3 ಆ ಥರ ವಿಡಿಯೋ ಆದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಜನ ಡೌಟ್ಸ್ಗಳನ್ನ ಕೇಳ್ತೀರ, ಚಿಕ್ಕ ಮಷಿನ್ದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಮುಂದೆ ಚಿಕ್ಕ ಮಷಿನ್ದು ಡೆಮೋ ಸೆಕ್ಷನ್ ಒಂದೇ ಮುಗ್ದಿರೋದು. ಸೊ ಅದನ್ನು ಸಹ ನಾವು ಮೊದಲಿಂದ ಹಾಕೋಣ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಇನ್ಮೇಲಿಂದ ವಿಡಿಯೋ ಬರ್ತಾ ಇರುತ್ತೆ. ಸೊ ಎಲ್ಲರೂ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರು, ಸೊ ಅದೇ ಥರ ಈಗಲೂ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನೀವೇನಾದರೂ ವರ್ಕ್ ಮಾಡಿಸ್ಬೇಕು, ಏನಾದರೂ ನಾವು ಕೂಡ ಮಷಿನ್ಗಳನ್ನ ಪರ್ಚೇಸ್ ಮಾಡಿಕೊಂಡು ನಾವು ಸಹ ಇಂಡಿಪೆಂಡೆಂಟಾಗಿ ವರ್ಕ್ನ ಮಾಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ machine and design enquiry number ಅಂತ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕು ಅದನ್ನು ನೀವು ತಿಳ್ಕೊಂಡು ನಿಮ್ಮ ಒಂದು ಹೊಸ ಬಿಸ್ನೆಸ್ನ ನೀವು ಓನಾಗಿ ಸ್ಟಾರ್ಟ್ ಮಾಡ್ಬೋದು. ಮತ್ತು ಈಗಲೂ ಸಹ ಒಂದು ಡಿಸೈನ್ ರನ್ ಆಗ್ತಾ ಇದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದೆರಡು ಡಿಸೈನ್ ಕೂಡ ಕಂಪ್ಲೀಟ್ ಆಗಿದ್ದಾವೆ, ಅದನ್ನು ಸಹ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಡಿಸೈನ್ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಆ ಡಿಸೈನ್ಗಳ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡ್ರೆ ನೀವು ನಿಮ್ಮ ಒಂದು ಬ್ಲೌಸ್ಗೆ ಫಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ನೀವು ಆರಾಮಾಗಿ ಆ ಥರ ಡಿಸೈನ್ಗಳನ್ನ ಹಾಕ್ಸ್ಕೊಳ್ಬೋದು. ಸೊ ತುಂಬ ಲೋಯೆಸ್ಟ್ ಪ್ರೈಸಲ್ಲಿ ವರ್ಕ್ ಹಾಕಿ ಕೊಡ್ತಾ ಇದ್ದೀವಿ. ಬೇಕು ಅಂದರೆ ನೀವು ವರ್ಕ್ನ ಸಹ ಹಾಕ್ಸ್ಕೊಳ್ಬೋದು. ಸೊ ಪೋಸ್ಟ್ ಆಫೀಸಲ್ಲಾದರೂ ಕಳಿಸ್ಬೋದು, ಪೋಸ್ಟ್ ಕೊರಿಯರು ಎರಡೂ ಕೂಡ ಅವೈಲಬಲ್ ಇದೆ. ಸೊ ನೀವು ಆ ಕಡೆಯಿಂದ ಕಳಿಸ್ಕೊಟ್ರೆ ನಾವು ಈ ಕಡೆಯಿಂದ ವರ್ಕ್ನ ಫಿನಿಶ್ ಮಾಡಿಬಿಟ್ಟು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಬನ್ನಿ, ನೋಡ್ಕೊಂಡು ಬನ್ನಿ ಫಸ್ಟ್ ಡಿಸೈನ್ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗೇನು ನೋಡ್ತಾ ಇದ್ದೀರಾ, ವೈಟ್ ಬ್ಲೌಸು ಪರ್ಪಲ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಹಾಕಿರೋದು. ಸೊ ಇದಕ್ಕೆ ಬಾಲ್ ಚೈನ್ ಆ್ಯಡ್ ಆಗುತ್ತೆ. ಈ ಆರ್ಚ್ ಸೆಂಟ್ರಲ್ಲಿ ಬಾಲ್ ಚೈನ್ ಆ್ಯಡ್ ಆಗುತ್ತೆ. ನಮಗೆ ಬಾಲ್ ಚೈನ್ ಬೇಡ ಅಂದರೆ ಬರೀ ಥ್ರೆಡ್ಡಲ್ಲೇ ಹಾಕ್ಸ್ಕೊಬೋದು. ಇಲ್ಲಿ ಒಂದು ಇನ್ನೊಂದು ಫಿನಿಶಿಂಗ್ ಲೈನ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಡಿಫ್ರೆಂಟ್, ಇದು ಬ್ಯಾಕ್ ಪಾರ್ಟ್ ನೆಕ್ಕಲ್ಲಿ ಹಾಕಿರೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬರೀ ನಾನು ಎರಡೇ ಪೀಸ್ನೇ ಹಾಕಿರೋದು. ಇದು 1500 ರುಪೀಸ್ಗೆ ಆಗುತ್ತೆ. ಡಿಸೈನ್ ಬಂದುಬಿಟ್ಟು ಕ್ಲಾತ್ ಸಪ್ರೇಟ್ ಇರುತ್ತೆ. ನೀವು ಯಾವ ಕಲರ್ ಕ್ಲಾತ್ ಬೇಕೋ ಆ ಕಲರ್ಗೆ ನಾವು ವರ್ಕ್ ಮಾಡಿ ಕೊಡ್ತೀವಿ. ಬಟ್ ನಾವೇ ಕ್ಲಾತ್ ತಂದು ವರ್ಕ್ ಮಾಡಲಿಕ್ಕೆ ಸಪ್ರೇಟ್ ಪ್ರೈಸ್ ಇರುತ್ತೆ ಕ್ಲಾತ್ಗೆ. ಮತ್ತು ಇದು ಫ್ರಂಟಲ್ಲಿ ಕೂಡ ಈ ಥರ ನಾನು ಉಲ್ಟಾ ತೋರಿಸ್ತಾ ಇದ್ದೀನಿ, ಮಷಿನ್ ರನ್ ಆಗ್ತಾ ಇರೋದ್ರಿಂದ. ಸೊ ಇದು ಹಾರ್ಮೋಲಲ್ಲಿ ಇದು ಕನೆಕ್ಟ್ ಆಗುತ್ತೆ, ಇದು ಹಾರ್ಮೋಲ್ ಶೇಪಲ್ಲಿ ಕನೆಕ್ಟ್ ಆಗುತ್ತೆ. ಇದು ಫ್ರಂಟು ಸ್ಟಾರ್ ಶೇಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಬಟ್ ಇನ್ನು ಸ್ಲೀವ್ಸು ಇನ್ನೂ ರನ್ ಆಗ್ತಾ ಇದೆ, ಅಲ್ಲಿ ನೋಡ್ತಾ ಇರ್ಬೋದು. ಗ್ರ್ಯಾಂಡಾಗಿ ಬರುತ್ತೆ. ವಿತ್ ಬೆಲ್ಟ್ ಸೇರಿ ನಿಮಗೆ 1500ರಲ್ಲಿ ಬರುತ್ತೆ. ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಂಡು ನೀವು ಬೇಕಾದಾಗ ನಿಮ್ಮ ಒಂದು ಬ್ಲೌಸ್ಗೆ ಹಾಕ್ಸ್ಕೊಳ್ಬೋದು. ಸೊ ನೋಡೋಕ್ಕೆ ಸಿಂಪಲ್ಲಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ಸೊ ಫಿನಿಶಿಂಗ್ ಆದ್ರೂ ಅಷ್ಟೇನೆ, ನಾನು ನಿಮಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸ್ಲೀವ್ಸು ರನ್ ಆಗ್ತಾ ಇದೆ. ನಾನು ಸ್ಲೀವ್ಸ್ ಕಂಪ್ಲೀಟ್ ಆದಮೇಲೆ, ಫುಲ್ಲು ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಮತ್ತೇನು. ಹಾಗೆ ನಮ್ಮ ಶಾಪ್ ರೆಡಿ ಆಗಬೇಕಾದ್ರೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ, ಅದನ್ನು ಸಹ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿನೇ. ಸೊ ಈಗ ಏನು ರೆಡಿ ಮಾಡ್ತಾ ಇದ್ದಾರೆ, ಜಸ್ಟ್ ಶೆಡ್ಡರ್ ಮಾತ್ರ ಇತ್ತು ಅಷ್ಟೇ, ಅದು ಸ್ಕ್ರೋಲರ್ದು. ಬಟ್ ನಮಗೆ ಎಕ್ಸ್ಟ್ರಾ ಬೇಕಿತ್ತು, ಯಾಕೆಂದರೆ ಕೆಲವೊಬ್ಬರು ಸ್ಟಿಚಿಂಗ್ ಕೊಟ್ಟಿರೋರು ನಾವು ವೇರ್ ಮಾಡಿ ನೋಡಬೇಕು ಅಂತ ಫಿಟ್ಟಿಂಗ್ ನೋಡಿಕೊಂಡು ತೊಗೊಂಡೋಗೋರು ಇರ್ತಾರೆ. ಸೊ ಅದಕ್ಕೋಸ್ಕರ ಕಂಫರ್ಟಬಲ್ ಇರಲ್ಲ ಅಂತ ಹೇಳಿಬಿಟ್ಟು ನಾನು ಸ್ಲೈಡರ್ ಡೋರ್ನ ಸಹ ರೆಡಿ ಮಾಡಿಸ್ದೆ. ಮತ್ತು ಒಳಗಡೆ ಒಂದು ಡ್ರೆಸ್ಸಿಂಗ್ ರೂಮ್ ಕೂಡ ರೆಡಿ ಮಾಡಿಸಿದ್ದೀನಿ. ಅದನ್ನು ನಾನು ಶಾಪ್ದು ಟೂರ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ನನ್ನ ತಮ್ಮ ಆಗಲಿ ನಮ್ಮ ಮನೆಯವ್ರು ನವೀನ್ ಆಗಿರ್ಬೋದು, ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಫೈನಲಿ ಪೂಜೆ ಆದಮೇಲೆ ನಾನು ತೆಗ್ದಿರೋಂತಹ ವಿಡಿಯೋ ಇದು. ಅದು ಏನು ಮಷಿನ್ ಶಿಫ್ಟ್ ಮಾಡೋಕ್ಕೆ ಬಂದಿದ್ರಲ್ವ, ಸೊ ಆವತ್ತು ಇನ್ನೂ ಏನು ಕೂಡ ಫಿಟ್ ಆಗಿಲ್ಲ, ನೋಡ್ತಾ ಇರ್ಬೋದು. ನಾವು ಏನು ಪೂಜೆ ಮಾಡಿದ್ವಿ ಅದು ಸಹ ಎಲ್ಲನೂ ಹಾಗೇ ಇದೆ. ತುಂಬ ಹೂವು ಎಲ್ಲ ಚೆಲ್ಲಿಬಿಟ್ಟಿತ್ತು. ನೀಟಾಗೆಲ್ಲ ಕಸ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಬಂದಿದ್ದೆ. ಅದನ್ನೆಲ್ಲ ಸಹ ಫಿಟ್ ಮಾಡಲಿಕ್ಕೆ ಬಂದಿದ್ದರು. ಸೊ ಇವರನ್ನೇ ಫಿಟ್ ಮಾಡೋಕ್ಕೆ ಬಂದಿದ್ದು. ನಾವೇನು ಮಷಿನ್ ತೊಗೊಂಡಿದ್ವಲ್ಲ ಅವ್ರ ಕಡೆಯಿಂದನೇ ಶಿಫ್ಟಿಂಗಿಗೆ ಕರೆಸ್ಕೊಂಡ್ವಿ. ಯಾಕೆ ಅಂತಂದರೆ ಅದನ್ನು ಎಲ್ಲನೂ ಸಹ ಬಿಚ್ಚಿ ಶಿಫ್ಟ್ ಮಾಡೋಕ್ಕೆ ಹೋಗಲ್ಲ, ಬರೀ ಎರಡು ಪಾರ್ಟ್ ಮಾತ್ರನೇ ಅದನ್ನು ಮಷಿನ್ ಫುಲ್ಲು ಎರಡು ಪಾರ್ಟಾಗಿ ಡಿವೈಡ್ ಮಾಡಿಬಿಟ್ಟು ಶಿಫ್ಟ್ ಮಾಡ್ತಾರೆ. ಸೊ ಅದನ್ನೆಲ್ಲನೂ ಸಹ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪೂಜೆ ಮಾಡಿರೋದು ಹಣ್ಣು, ದೀಪಾಲಯ ಕಂಬ ಎಲ್ಲನೂ ಸಹ ಹಾಗೇ ಇದೆ. ಅದನ್ನು ಯಾವುದು ಸಹ ರಿಮೂವ್ ಮಾಡೋಕ್ಕೆ ಹೋಗಿಲ್ಲ ನಾನು. ಸೊ ಒಂದೇ ಸಲ ಮಷಿನ್ ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ನೊಂದು ಸಲ ಪೂಜೆ ಮಾಡಿಬಿಟ್ಟು ನೀಟಾಗಿ ಸ್ಟಾರ್ಟ್ ಮಾಡಿಬಿಟ್ಟು ದೀಪಾಲಯ ಕಂಬ ಎತ್ತಿಟ್ಬಿಟ್ಟು ಚಿಕ್ಕ ಚಿಕ್ಕ ದೀಪಗಳನ್ನ ಇಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಹಾಗೆ ದೇವ್ರನ್ನ ಇಡೋದಕ್ಕೆ ಸಪ್ರೇಟಾಗಿ ಸಜ್ಜ ಕೂಡ ಏನೂ ರೆಡಿ ಮಾಡಿಲ್ಲ. ಅದನ್ನು ರೆಡಿ ಮಾಡಿದ ಮೇಲೆ ಶಿಫ್ಟ್ ಮಾಡಿದ್ರೆ ಆಯಿತು ಅಂತ. ಸೊ ಅದಾದಮೇಲೆ ಅವತ್ತು ನೈಟು ವುಡ್ಡು ನಾವೇ ಸಪ್ರೇಟಾಗಿ ಹೋಲ್ಸೇಲಲ್ಲಿ ತೊಗೊಂಡು ಬಂದಿದ್ವಿ ವಾರ್ಡ್ರೋಬ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಇಬ್ಬರು ಸಹ ಸ್ವಲ್ಪ ಗೊತ್ತಿರೋದ್ರಿಂದ ಕೆಲಸ ಅವರೇ ವುಡ್ ವರ್ಕಿಂದೆಲ್ಲ ಸಹ ಅವರೇ ನನಗೆ ಕೆಲಸನ ಮುಗಿಸಿ ಕೊಡ್ತಾ ಇದ್ದಾರೆ. ಆದಷ್ಟು ನಾವು ಗೋಡೆಗೆ ಹೋಲ್ ಹೊಡೆಯೋದನ್ನು ಕಮ್ಮಿ ಮಾಡಿ ಒಂದು 2 ರಿಂದ 4 ಹೋಲ್ ಹೊಡೆದಿದ್ದೀವಿ ಅಷ್ಟೇ. ಅಷ್ಟನ್ನು ಸಹ ಫಿಟ್ ಮಾಡಲಿಕ್ಕೆ ಡೈರೆಕ್ಟಾಗಿ ನಾವು ವುಡ್ಡಿಗೆ ಹೋಲ್ ಹೊಡೆದ್ಬಿಟ್ಟು ನೀಟಾಗಿ ಅದನ್ನು ಒಂದು ಇದನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ. ಏನು ಆರ್ಡ್ರು ಏನು ಬಂದಿರ್ತವೆ, ಸ್ಯಾರಿ ಆಗಿರ್ಬೋದು ಎಲ್ಲನೂ ಸಹ ಇಡಲಿಕ್ಕೆ ಅಂತ ಹೇಳಿಬಿಟ್ಟು. ಸೊ ನಮ್ಮ ಬ್ರದರ್ಗೆ ವೀಡಿಯೋದಲ್ಲಿ ಎಲ್ಲೂ ಕಾಣಿಸ್ಕೊಳಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ವೈಟ್ ಕಲರ್ ಬ್ಲೌಸ್ ಕಂಪ್ಲೀಟ್ ಆದಮೇಲೆ ನಾನು ಇದನ್ನು ಮತ್ತೆ ಅದೇ ಸೇಮ್ ಕಸ್ಟಮರ್ದೇ ಈ ಒಂದು ಬ್ಲೌಸ್ನ ಫಿಟ್ ಮಾಡಿದ್ದೀನಿ. ನನ್ನ ಹಳೆ ವೀಡಿಯೋದಲ್ಲೇ ಹೇಳಿದ್ದೀನಿ, ಈ ಬ್ಲೌಸ್ ಓನರ್ ಏನಿದ್ದಾರೆ ನನಗೊಂಥರ ಲಕ್ಕಿ ಕಸ್ಟಮರ್ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಬೇರೆ ಬೇರೆ ಕಡೆ ನಾವು ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಮಾಡಿದಾಗ್ಲೂ ಅವ್ರದ್ದೇ ಬ್ಲೌಸು ನಾನು ಸ್ಟಾರ್ಟ್ ಮಾಡಿದ್ದು. ಮತ್ತು ಮಷಿನ್ ತಂದಾದಮೇಲೆ ಸಹ ಅವ್ರದ್ದೇ ಫಸ್ಟ್ ಬ್ಲೌಸ್ ಹಾಕಿದ್ದು. ಸೊ ಇವ್ರದ್ದು ನಾನು 15 ಡೇಸ್ ಆಯಿತು ತೊಗೊಂಡ್ಬಿಟ್ಟು. ಇನ್ನೊಂದು ವೈಟ್ ಕಲರ್ ಬ್ಲೌಸ್ ಮೊದಲಿಗೆ ಏನು ತೋರಿಸಿದ್ನಲ್ಲ ಆ ಬ್ಲೌಸು. ಸೊ ಅದನ್ನು ನಾನು ಇದನ್ನು ಶಾಪು ಯಾವಾಗ ಫಿಕ್ಸ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಯಿತು, ನಾನು ಅವಾಗೇ ಹೋಲ್ಡ್ ಮಾಡಿದೆ ಅವ್ರನ್ನ. ನಾನು ವರ್ಕೇ ಮಾಡಿಕೊಡಿಲ್ಲ, ನಾಳೆ ಹಾಕ್ತೀನಿ ನಾಡಿದ್ದು ಹಾಕ್ತೀನಿ ಅಂತ ಹಿಂಗೆ ತಳ್ಕೊತ ಬಂದು ಈ ಶಾಪು ಓಪನ್ ಆದಮೇಲೆ ನಾನು ಅವ್ರದ್ದೇ ಫಸ್ಟ್ ಬ್ಲೌಸ್ ವರ್ಕ್ ಹಾಕಿದ್ದು. ಯಾಕೆಂದರೆ ಫಸ್ಟ್ ಯಾವಾಗ್ಲೂ ಅವ್ರದ್ದು ಬ್ಲೌಸ್ ಕರೆಕ್ಟಾಗಿ ನನಗೆ ಏನಾದರೂ ಆಗಬೇಕು ಅಂದ ತಕ್ಷಣ ಅವ್ರದ್ದು ಏನಾದರೂ ಒಂದು ಆರ್ಡ್ರು ಬಂದಿರುತ್ತೆ, ಅವ್ರದ್ದೇ ನಾನು ಫಸ್ಟ್ ಸ್ಟಾರ್ಟ್ ಮಾಡೋದು. ಇವಾಗೂ ಸಹ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿಬಿಟ್ಟು ಇವತ್ತು ಸ್ಟಾರ್ಟ್ ಮಾಡಿರೋದು. ನಿನ್ನೆನೇ ಸ್ಟಾರ್ಟ್ ಮಾಡಿದೆ, ಬಟ್ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಫುಲ್ಲು ಬ್ಲೌಸ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ನಾನು ಇವತ್ತಾದ್ರೂ ನಾನು ಹಾಂ, ಯಾವಾಗ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೂ ಸಹ ವೈಟ್ ಬ್ಲೌಸು ಆ ಸ್ಲೀವ್ಸ್ ಮಾತ್ರ ಪೆಂಡಿಂಗ್ ಇತ್ತು. ಇವತ್ತು 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಾನು ಇಲ್ಲಿ ಡೋರ್ಗೆ ಇದು ಸ್ಟಿಕ್ಕರ್ ಥರ ಬರುತ್ತೆ ಒಂದು ಆರ್ಡ್ರ್ ಮಾಡಿದ್ವಿ, ಟೈಲರಿಂಗ್ದು ಇಮೇಜ್ ಇರೋದು. ಅದನ್ನು ಅಂಟಿಸಿ ಹೋಗೋಷ್ಟ್ರೊಳಗಡೆ ಅವರು ಒಂದೂವರೆ ಗಂಟೆ ತೊಗೊಂಡ್ರು. ಅದನ್ನು ಕಂಪ್ಲೀಟ್ ಮಾಡಿ ನಾನು ಕೆಲವೊಂದು ಇದಕ್ಕೆ ಥ್ರೆಡ್ ಕಮ್ಮಿ ಬಂದಿತ್ತು ಫಸ್ಟಿಗೆ ಏನು ತೋರಿಸಿದ್ನಲ್ಲ ವೈಟ್ ಬ್ಲೌಸು, ಅದಕ್ಕೆ ಅದನ್ನು ತಂದು ಫಿನಿಶ್ ಮಾಡಿ ಹಾಕೋಷ್ಟ್ರೊಳಗಡೆ ನೈಟ್ 8 ಗಂಟೆ ಆಗ್ಬಿಡ್ತು. ಮತ್ತು ಈ ಬ್ಲೌಸ್ದು ಕಲರ್ ಕಾಂಬಿನೇಷನ್ನು ಅವ್ರಿಗೆ ಕಳಿಸಿ ನಾನು ಓಕೆ ಮಾಡಿ ಹಾಕೋಷ್ಟ್ರೊಳಗಡೆ ತುಂಬ ಟೈಮ್ ಆಗಿಬಿಡ್ತು. ಸೊ ಇನ್ನೂ ನೋಡ್ಬೋದು ಇಲ್ಲಿ ಎಷ್ಟು ಟೈಮ್ ಇದೆ ಅಂತ. ಇನ್ನೂ 1 ಅವರು 13 ನಿಮಿಷ ಇದೆ. ಇನ್ನೂ 1 ಅವರ್ ಅಂದರೆ ನಾನು 11 ಗಂಟೆಗೆ ಶಾಪ್ ಕ್ಲೋಸ್ ಮಾಡಬೇಕು. ಮತ್ತು ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು, ನನ್ನ ಕೆಲಸ ಮುಗಿಸ್ಕೊಂಡು ನಾನು ರೆಡಿಯಾಗಿ ಇಲ್ಲಿಗೆ ಬರೋಷ್ಟ್ರೊಳಗಡೆ ಟೈಮ್ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟ್ ಡೈಲಿ ಇನ್ಮೇಲಿಂದ 12 11 ಗಂಟೆಗೆ ಕ್ಲೋಸ್ ಸ್ಟಾಪ್ ಮಾಡಿಬಿಡೋಣ ವರ್ಕು ಅಂದ್ಕೊಂಡಿದ್ದೀನಿ. ಇದು full black colour blouse. Black colour ಬ್ಲೌಸ್ಗೆ ಈ ಥರ ಕಾಂಬಿನೇಷನ್ನಲ್ಲಿ ಅವರು ವರ್ಕ್ನ ಮಾಡಿಸ್ತಾ ಇದ್ದಾರೆ. ಇದು ವೈಟ್ ಕಲರ್ ಬ್ಲೌಸ್ ಕೂಡ ಫುಲ್ ಫಿನಿಶ್ ಆಗಿದೆ, ಅದನ್ನು ಸಹ ತೋರಿಸ್ತೀನಿ. ಸೊ ಎಲ್ಲನೂ ಹಾಗಾಗೆ ಇಟ್ಕೊಂಡಿದ್ದೀನಿ, ಎಲ್ಲ ಎಲ್ಲ ಅಲ್ಲಂದ್ರೆ ಅಲ್ಲೇ ಬಿದ್ದಿದೆ, ಏನು ಅನ್ಕೊಬೇಡಿ ವಿಡಿಯೋದಲ್ಲಿ ನೋಡ್ತಾ ಇರೋರು. ಇನ್ನು ಇದಕ್ಕಿನ್ನೂ ದಾರ ಏನು ಸಹ ಕಟ್ ಮಾಡಿಲ್ಲ, ಹಂಗಂಗೇನೆ ಇದೆ. ಇದಕ್ಕೆ ಬಾಲ್ ಚೈನ್ ಬರುತ್ತೆ. ನಾನು ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಬಾಲ್ ಚೈನ್ ಎಲ್ಲಿ ಆ್ಯಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಇದು ಸ್ಲೀವ್ಸು ಉಲ್ಟಾ ಕಾಣಿಸ್ತಾ ಇದೆ, ಒಂದು ನಿಮಿಷ. ಸೊ ಇದು ಬಂದು ಸ್ಲೀವ್ಸು. ಸ್ಲೀವ್ಸಲ್ಲಿ ಕೂಡ ಆರ್ಚಲ್ಲಿನೇ ಕೊಟ್ಟಿದ್ದಾರೆ. ನಾನು ಪರ್ಪಲ್ ಮತ್ತು ಗೋಲ್ಡ್, ಲೈಟ್ ಗೋಲ್ಡ್ ಕಾಂಬಿನೇಷನಲ್ಲಿ ಹಾಕಿರೋದು. ನಾನು ಇಲ್ಲಿ ಪರ್ಪಲ್ನ ಜಾಸ್ತಿ ಆ್ಯಡ್ ಮಾಡಬೇಕಿತ್ತು, ನಾನು ಗೋಲ್ಡ್ನ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಯಾಕೆ ಅಂತ ರೀಸನ್ ಕೂಡ ಹೇಳ್ಬಿಡ್ತೀನಿ. ಯಾಕೆ ಅಂದರೆ ಅವರು ಕಾಂಬಿನೇಷನ್ ಮಾಡಿ ಬೇರೆ ಬೇರೆ ಸ್ಯಾರಿಗಳಿಗೂ ಸಹ ವೇರ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಪರ್ಪಲ್ನ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ನಾನು ಗೋಲ್ಡ್ನ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಅಂದರೆ ಬೇರೆ ಸ್ಯಾರಿಗಳಿಗೂ ಸಹ ಸ್ವಲ್ಪ ಮ್ಯಾಚ್ ಆದ್ರೂ ಸಹ ವೇರ್ ಮಾಡ್ಬೋದು ಅಂತ. ಜಾಸ್ತಿ ಪರ್ಪಲ್ಲೇ ಇದ್ಬಿಟ್ರೆ ಬೇರೆ ಸ್ಯಾರಿಗಳಿಗೆ ಅಷ್ಟು ಚೆನ್ನಾಗಿ ಮ್ಯಾಚ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಬರೀ ಗೋಲ್ಡ್ನೇ ಜಾಸ್ತಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಆ್ಯಡ್ ಮಾಡಿಸಿದ್ದೀನಿ. ಇವರು ನನಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿಬಿಟ್ಟು ನನಗೆ ಹೇಳಿ ಮಾಡಿಸ್ಬಿಟ್ಟು ಮಾಡಿಸಿರೋಂತಹ ಡಿಸೈನು. ಅವರು ಕೊಟ್ಟಿರೋಂತಹ ಡಿಸೈನು ಸಹ ನನ್ನ ಪಕ್ಕದಲ್ಲಿ ನನಗೆ ಡಿಸೈನ್ ಸಿಕ್ಕರೆ ಅದನ್ನು ಆ್ಯಡ್ ಮಾಡ್ತೀನಿ. ಅವ್ರು ತೋರಿಸಿರೋ ಅಂಥದ್ದು ನನಗೆ ಇದೇ ಥರ ಬೇಕು ಅಂತ ಹೇಳಿದರು. ಬಟ್ ಅವರು ಬ್ಯಾಕಲ್ಲಿ ಸಹ ಈ ಥರ ಕೆಳಗಡೆ ಪಟ್ಟಿ ಕೇಳಿದರು. ನಾನು ಅದನ್ನು ಕೊಟ್ಟಿಲ್ಲ. ಒಂದು ಬೆಲ್ಟ್ ಥರ ಮಾಡೋಣ ಅಂತ ಹೇಳಿಬಿಟ್ಟು ಈ ಸೈಡಲ್ಲಿ ನಾನು ಒಂದು ಲೈನಲ್ಲಿ ಈ ಪಾರ್ಟಲ್ಲಿ ಒಂದು ಲೈನ್ ಹಾಕ್ಬಿಡ್ತೀನಿ. ಸೇಮ್ ಇಲ್ಲಿ ನೆಕ್ ಲೈನ್ ಏನು ಬಂದಿದೆ ಇದು, ಸೊ ಇದೇ ನೆಕ್ ಲೈನು ಈ ಒಂದು ಸ್ಟ್ರೈಟಾಗಿ ಅವ್ರದ್ದು ಬ್ಲೌಸ್ದು ಅಳತೆ ನೋಡಿಬಿಟ್ಟು ಬೆಲ್ಟ್ ಥರ ಹಾಕಿ ಕೊಟ್ಬಿಡೋಣ ಅಂತ ಇದ್ದೀನಿ. ಇದಕ್ಕೆ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ ಬರಲ್ಲ, ಓನ್ಲಿ ಬಾಲ್ ಚೈನ್ ಮಾತ್ರ ಬರುತ್ತೆ. ಅದನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಸೊ ಇಷ್ಟೇ ಇದು ಕಂಪ್ಲೀಟ್, ಇನ್ನೇನು ಕಂಪ್ಲೀಟ್ ಆಯಿತು ಡಿಸೈನ್ ಅದು. ಮತ್ತು ಇದೊಂದು ಸೇಮ್ ಒಂದು ಬೇರೆ ಕಸ್ಟಮರ್ದು, ಇದು ನವೀನವ್ರ ಆಫೀಸ್ ಕೊಲೀಗ್ ಮಿಸ್ಸಸ್ದು.
ಇದು ಸೇಮ್ ಡಿಸೈನು ಚೆನ್ನಾಗಿದೆ ನೋಡಿ. ಇದು ಕೂಡ ಮಷಿನ್ ವರ್ಕಲ್ಲಿ ಅವೈಲಬಲ್ ಇದೆ. ಇದು ಕೂಡ machine work with stone chain, ball chain ಮಾತ್ರ ಆ್ಯಡ್ ಆಗಿದೆ. ಇವ್ರದ್ದು ಆಲ್ರೆಡಿ ಎರಡು ಬ್ಲೌಸ್ ಡೆಲಿವರಿ ಆಯಿತು, ಬಟ್ ಅದನ್ನ ಡಿಸೈನ್ ತೋರ್ಸೋದಕ್ಕೆ ಆಗಲಿಲ್ಲ ನನಗೆ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಸೊ ಅವ್ರದ್ದು ಆದರೆ ನೆಕ್ಸ್ಟ್ ಟೈಮ್ ಬಂದಾಗ ನಾನು ತೊಗೊಂಡು ಬನ್ನಿ ಅಂತ ಹೇಳ್ತೀನಿ. ಯಾಕಂದರೆ ಅದು ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ ಕಟ್ ವರ್ಕಲ್ಲೇ, ಇದೇನು ಕಟ್ ವರ್ಕ್ ಬಂದೈತಲ್ಲ ಅದೇ ಕಟ್ ವರ್ಕಲ್ಲಿನೇ ಬಂದಿರೋದು ಡಿಸೈನು. ತುಂಬಾ ಚೆನ್ನಾಗಿತ್ತು. ಆದರೆ ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿಬಿಟ್ಟು. ಇವಾಗ ಬರ್ತಿರೋ ಸೀರೆಗಳಿಗೆಲ್ಲನೂ ಈ ಥರ ಸೀರೆನಲ್ಲಿನೇ ಬ್ಲೌಸ್ಗೆ ವರ್ಕ್ ಮಾಡಿ ಕೊಡ್ತಾ ಇದ್ದಾರೆ. ಅಂದರೆ ಸ್ಯಾರಿ ಪರ್ಚೇಸ್ ಮಾಡ್ಬೇಕಾದ್ರೆ ಬ್ಲೌಸೇ ಈ ಥರ ಬಂದಿರುತ್ತೆ. ಇದು ಮತ್ತು ಇದು ಸೇಮ್ ಕಸ್ಟಮರ್ದೇ, ಬಟ್ ಬೇರೆ ಬೇರೆ ಮೆಜರ್ಮೆಂಟ್ ಬ್ಲೌಸು ಅಷ್ಟೇ. ಇದು ಫುಲ್ ಲೋಟಸ್ ಡಿಸೈನಲ್ಲಿನೇ ಬಂದಿದೆ. ಹತ್ತಿರದಿಂದನೇ ತೋರಿಸ್ತೀನಿ. ಸ್ಲೀವ್ಸು ಫುಲ್ಲು ಈ ಥರ ವರ್ಕ್ ಬಂದಿದೆ. ಸೊ ಇನ್ನೊಂದು ಬ್ಲೌಸ್ ಬಂದು, ಸೊ ಇನ್ನೊಂದು ಸ್ಯಾರಿ ಬಂದು ಈ ಥರ ಸಿಂಪಲ್ಲಾಗಿ ಕಾಟನ್ ಸ್ಯಾರಿಗೆ ವರ್ಕ್ನ ಮಾಡಿಸಿರೋ ಅಂಥದ್ದು. ಇಲ್ಲಿ ಯಾಕೆ ಹಿಂಗೆ ಕಾಣಿಸ್ತಾ ಇದೆ ಅಂತಂದರೆ, ನಾನು ಒಳಗಡೆ ಇದು ಏನಿರುತ್ತಲ್ಲ ಇದು ಲೈನ್, ಇದು ಸಾರಿ ಕ್ಯಾನ್ವಾಸ್, ಪೇಪರ್ ಕ್ಯಾನ್ವಾಸ್, ಇದನ್ನ ರಿಮೂವ್ ಮಾಡಿಲ್ಲ. ಈ ಥರ ರಿಮೂವ್ ಮಾಡಿದರೆ ಬಂದುಬಿಡುತ್ತೆ. ಇದನ್ನು ರಿಮೂವ್ ಮಾಡೋದಕ್ಕೆ ಹೋಗಿಲ್ಲ ನಾನು, ಹಾಗೆ ಬಿಟ್ಟಿದ್ದೀನಿ. ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಸೊ ಸಿಂಪಲಾಗಿ ವರ್ಕ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ಥರ ಸಿಂಪಲಾಗಿ ವರ್ಕ್ನ ಮಾಡಿರೋವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಕಲರ್ ಕಾಂಬಿನೇಷನ್ ಇದ್ದರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಕಲರ್ ಕಾಂಬಿನೇಷನ್ ಇಲ್ಲ. ಸೊ ಅದಕ್ಕೋಸ್ಕರ ಈ ಥರ ಕಾಣಿಸ್ತಾ ಇದೆ. ಸ್ಲೀವ್ಸಲ್ಲಿ ಬಂದುಬಿಟ್ಟು ಈ ಥರ ಲೈನ್ ವರ್ಕ್ ಬಂದಿದೆ. ಸೊ ಇದಕ್ಕೆ ನಾನು 600 ರುಪೀಸ್ನ ತೊಗೊಳ್ತೀನಿ. ಏನಾದರೂ ಬೇಕು ಅಂದರೆ ಈ ಥರ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗೆ ಈ ಥರ ಹಾಕ್ಸ್ಕೊಬೋದು. ಯಾಕಂದರೆ ಸ್ಲೀವ್ಸಲ್ಲಿ ತುಂಬ ಒಳ್ಳೆ ಲುಕ್ ಬರುತ್ತೆ ಇದು ಬೇರೆ ಸ್ಯಾರಿಗೆ ಕಲರ್ ಕಾಂಬಿನೇಷನ್ ಮಾಡಿದ್ರೆ. ಸೊ ಇದು ಲೈಟ್ ಕಲರ್ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಬಟ್ ಡಿಸೈನ್ ಇಷ್ಟ ಆಯಿತು. ಬಟ್ ನನಗೆ ಈ ಬ್ಲೌಸ್ಗೆ ಈ ಡಿಸೈನ್ ಇಷ್ಟ ಆಗಲಿಲ್ಲ ಅಷ್ಟೇ. ಸೊ ಇದು ಬೇರೆ ಬ್ಲೌಸ್ಗಳಿಗೆ ನಾನು ಹಾಕಿದ್ದೀನಿ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದು ಕೂಡ ಫೋಟೋ ಇಲ್ಲ ನನ್ನ ಹತ್ರ. ಅಟ್ಲೀಸ್ಟ್ ನನಗೆ ಏನಾದರೂ ಫೋಟೋ ಸಿಕ್ಕರೆ ನಾನು ನಿಮಗೆ ಆ್ಯಡ್ ಮಾಡ್ತೀನಿ. ಫುಲ್ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಬಿಗ್ ಮಷಿನಲ್ಲಿ. ಚಿಕ್ಕ ಮಷಿನಲ್ಲೂ ಫಿನಿಶಿಂಗ್ ಬರುತ್ತೆ, ಫಿನಿಶಿಂಗ್ ಬರಲ್ಲ ಅಂತೇನಿಲ್ಲ. ಬಟ್ ನಾವು ಬಿಚ್ಚಿ ಹಾಕೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ, ನಮ್ಗೆ ಇನ್ನೇನು ಪ್ರಾಬ್ಲಮ್ ಏನೂ ಆಗೋಲ್ಲ, ಎಲ್ಲ ಫಿನಿಶಿಂಗು ಸೇಮ್ ಬರುತ್ತೆ. ಸೊ ಇದು ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ಅಂದರೆ ಕಾಟನ್ ನೀವು ನೋಡ್ಬೋದು, ಇಲ್ಲಿರೋ ಡಿಸೈನು ಹಂಗೆ ಕಾಣಿಸುತ್ತೆ, ಅಷ್ಟು ತೆಳ್ಳಗಿದೆ. ಸೊ ಆ ಥರ ಕ್ಲಾತ್ ಮೇಲೇನೂ ಸಹ ಹಾಕಿದ್ದೀನಿ, ಮತ್ತು ನೆಟ್ಟೆಡ್ ಮೇಲೆ ಸಹ ಇದನ್ನು ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಸೊ ಇದನ್ನು ಒಂದು ಸ್ಲೀವ್ಸ್ ಕಂಪ್ಲೀಟ್ ಮಾಡಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನು 1 ಅವರ್ 7 ನಿಮಿಷ ಇದೆ. ಸೊ ಇದು ಆಗೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ನೋಡ್ತೀನಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕ್ಬಿಟ್ಟು ಹೋಗ್ತೀನಿ. ಬಟ್ ಇದು ಆಫ್ ಮಾಡೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್ಮು. ಏನಂದರೆ ಈಗ ಅರ್ಧ ಕಂಪ್ಲೀಟ್ ಆದಮೇಲೆ ಆಫ್ ಮಾಡಿರ್ತೀನಿ. ಆಫ್ ಮಾಡಿ ಬೆಳಗ್ಗೆ ಬಂದು ಸ್ವಲ್ಪ ಈ ಫ್ರೇಮ್ನ ಏನಾದರೂ ಅಲ್ಗಾಡ್ಸಿದ್ರು ಅಂತಂದರೆ ಮುಗ್ದೋಯ್ತು, ಡಿಸೈನೇ ಕಂಪ್ಲೀಟಾಗಿ ವೇಸ್ಟ್ ಆಗಿಬಿಡುತ್ತೆ. ಮತ್ತೆ ಅದನ್ನು ನೀಟಾಗಿ ಕೂರಿಸಿ ಅಡ್ಜಸ್ಟ್ ಮಾಡಿ ಹಾಕೋಷ್ಟ್ರೊಳಗಡೆ ತುಂಬಾ ಲೇಟ್ ಆಗಿಬಿಡುತ್ತೆ.
ಇಲ್ಲಾಂದರೆ ಬೆಳಗ್ಗೆ ಬಂದ ತಕ್ಷಣ ಸಡನ್ನಾಗಿ ಫಸ್ಟ್ ಮಷಿನ್ ಆನ್ ಮಾಡಿದ್ರೆ ಬೆಟರ್, ಯಾಕಂದರೆ ಫುಲ್ ಟೈಟ್ ಆಗಿಬಿಡುತ್ತೆ ಫ್ರೇಮ್, ಅಲ್ಲಾಡ್ಸೋಕ್ಕೂ ಆಗಲ್ಲ, ಅಷ್ಟು ಟೈಟ್ ಆಗಿಬಿಡುತ್ತೆ. ಮತ್ತು ನಿನ್ನೆ ಇವತ್ತು ಅಪ್ಲೋಡ್ ಮಾಡಿರೋ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ದೀರಾ, HSW ಮಷಿನ್ನ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ, ಬೇರೆ ಮಷಿನ್ಗಳಿಗೆ ಇದಕ್ಕೂ ಏನು ಡಿಫ್ರೆನ್ಸು ಹೇಳಿ ಅಂತ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ, ಏನಕ್ಕೆ ನಾನು HSW ಮಷಿನ್ನೇ ಸೆಲೆಕ್ಟ್ ಮಾಡಿಕೊಂಡೆ ಅಂತ ಹೇಳಿಬಿಟ್ಟು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಇದರಲ್ಲಿ ನಮಗೆ ಕಲರ್ ಕಾಂಬಿನೇಷನ್ನು ಹೇಳಿ ಹೋಗ್ತಿರ್ತಾರೆ, ಮಲ್ಟಿ ಕಲರ್ ಹಾಕಬೇಕು ಅಂತ ಹೇಳಿ ಹೋಗ್ತಾರೆ. ಆವಾಗ ಇದರಲ್ಲಿ ನೀವೀಗ ಬ್ಲಾಕ್ ಕಲರ್ ಬ್ಲೌಸ್ ಕ್ಲಾತ್ನ ಸೆಲೆಕ್ಟ್ ಮಾಡಿಕೊಂಡು, ಅವ್ರು ಹೇಳಿರೋ ಕಲರ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಔಟ್ ಫಿನಿಶಿಂಗ್ ಯಾವ ಥರ ಬರುತ್ತೆ ಅನ್ನೋದನ್ನು ಇದರಲ್ಲಿ ಆರಾಮಾಗೆ ನೋಡ್ಕೊಳ್ಬೋದು. ನಾನು ಇಲ್ಲಿ ಪಕ್ಕದಲ್ಲೇ ಆ್ಯಡ್ ಮಾಡ್ತೀನಿ, ಈ ಜಾಗದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಅವ್ರಿಗೆ ಎರಡು ಕಲರ್ ಕಾಂಬಿನೇಷನ್ ಕೊಟ್ಟಿದ್ದರು, ಪಿಂಕು, ಗ್ರೀನು, ಗೋಲ್ಡು ಒಂದು ಕಲರ್ ಕಾಂಬಿನೇಷನ್ನು, ಮತ್ತು ಪಿಂಕು, ಗೋಲ್ಡು ಮತ್ತು ಸ್ಕೈ ಬ್ಲೂ ಕಲರು, ಎರಡು ಕಲರ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡಿದರು. ನಾನು ಎರಡೂ ಕಲರ್ ಸೆಲೆಕ್ಟ್ ಮಾಡಿ ಅವ್ರಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ಸೆಲೆಕ್ಟ್ ಮಾಡಿದ ಮೇಲೆ ಅವರು ಪಿಂಕು, ಗ್ರೀನು, ಗೋಲ್ಡಲ್ಲಿ ವರ್ಕ್ ಮಾಡಿ ಅಂತ ಹೇಳಿದಾಗ ನಾನು ವರ್ಕ್ನ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ ನನಗೆ. ಸೊ ಇದು ಒಂದು ಪ್ಲಸ್ ಪಾಯಿಂಟು ನಮಗೆ ಈ 5G HSW 5G ಮಷಿನಲ್ಲಿ. ನೀವೇನಾದರೂ ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ machine and design enquiry number ಅಂತ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ನಂಬರ್ನ ಕೂಡ ಅಲ್ಲಿ ಹೋಗಿ ನಿಮ್ಗೆ ಯಾವ ಮಷಿನ್ ಬೇಕು ಏನು ಅಂತ ಸಹ ನೀವು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗೆ ನೀವೇನಾದರೂ ಡಿಸೈನ್ನ ಪರ್ಚೇಸ್ ಮಾಡಬೇಕು, ಕಂಪ್ಯೂಟರೈಸ್ಡ್ ಮಷಿನ್ಗಳಿಗೆ ಡಿಸೈನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅದೇ ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ ಡಿಸೈನ್ ಬೇಕು ಅಂತ ಫೋಟೋ ಕಳಿಸಿ, ನಿಮಗೆ ಆರಾಮಾಗಿ ನಾನು ಡಿಸೈನ್ನ ಕಳಿಸಿ ಕೊಡ್ತೀನಿ. ಕಸ್ಟಮೈಸ್ಡ್ ನಮ್ಮ ಹತ್ರ ಇಲ್ಲದೆ ಇರೋ ಡಿಸೈನ್ನ ಕಸ್ಟಮೈಸ್ಡ್ ಮಾಡಿಸ್ಬೇಕು ಅಂದಾಗ ಮಾತ್ರ ಪ್ರೈಸ್ ಜಾಸ್ತಿ ಆಗುತ್ತೆ. ನಮ್ಮ ಹತ್ರ ರೆಡಿ ಇರೋ ಡಿಸೈನ್ಗಳು ಎಲ್ಲನೂ ಸಹ ನಿಮಗೆ ಡೈಲಿ 50 ರುಪೀಸ್ಗೆ ಒಂದು ಡಿಸೈನ್ ಸಿಗುತ್ತೆ. ಸಂಡೇ ಮಾತ್ರನೇ ನಿಮಗೆ 100 ರುಪೀಸ್ಗೆ 3 ಡಿಸೈನ್ ಸಿಗುತ್ತೆ. ನಿಮಗೆ ಆಲ್ ಓವರ್ ಎಲ್ಲ ಡಿಸೈನ್ಗಳು ಸಹ ನಿಮಗೆ ಸಿಗುತ್ತೆ. ನಿಮಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಪರ್ಚೇಸ್ ಮಾಡ್ತೀನಿ ಅನ್ನೋದಾದರೆ ನೀವು ಸಂಡೇನೇ ಪರ್ಚೇಸ್ ಮಾಡಿ. ಯಾಕೆಂದರೆ 100 ರುಪಿಗೆ 3 ಅಂದರೆ ನಿಮಗೆ ಜಾಸ್ತಿನೇ ಪರ್ಚೇಸ್ ಮಾಡ್ಬೋದು. ಡೇ ಟೈಮಲ್ಲಾದರೆ ನಿಮಗೆ ಏನಿದೆ ಮಂಡೇ ಟು ಸ್ಯಾಟರ್ಡೆ ಏನಿದೆ ಅಲ್ಲಿವರೆಗೂ ನಿಮಗೆ 50 ರುಪೀಸ್ಗೆ ಒಂದೇ ಸಿಗೋದು. ನೀವೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡು ಒಂದೇ ಸಲ ಸಂಡೇ ಪರ್ಚೇಸ್ ಮಾಡಿದರೆ ಬೆಟರ್ ಅಂತ ಹೇಳ್ಬೋದು ಅಷ್ಟೇ. ಒಬ್ಬೊಬ್ಬರು 60-100 ಡಿಸೈನ್ವರೆಗೂ ತೊಗೊಂಡಿದ್ದಾರೆ ಹೋದ ವಾರ. ನಾವು ಇನ್ನೂ ಈ ಬರೋ ಓದು ಇದು ಇವತ್ತು ನಾನು ಅವರಿಗೆ ಕ್ಲಿಯರ್ ಮಾಡಿ ಕೊಟ್ಟಿದ್ದೀನಿ. ಅಷ್ಟು ಡಿಸೈನ್ ತೊಗೊಂಡಿರೋರಿಗೆ 2 ಡೇಸ್ ವೆಯ್ಟ್ ಮಾಡಿ ಇರಿಸ್ಕೊಂಡು ಕೆಲವೊಂದು ಡಿಸೈನ್ನ ಕಳಿಸಿ ಇಷ್ಟಿಷ್ಟನ್ನು ಯಾವ ಟೈಮ್ ಸಿಕ್ಕ ಕಳಿಸಿ ಇವತ್ತು ಎಲ್ಲನೂ ಸಹ ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ 10 ಡೇಸ್ ಆಗ್ತಾ ಬಂತು, ಅಲ್ಲೇವರೆಗೂ ವೆಯ್ಟ್ ಮಾಡಿಸ್ಕೊಂಡು ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ. ಅವ್ರಿಗೆ ಯಾವಾದರೂ ಅರ್ಜೆಂಟ್ ವರ್ಕ್ ಆಗಬೇಕು ಅಂದವನ್ನ ಅವಾಗ ಅವಾಗೆ ಕಳಿಸ್ಕೊಟ್ಟು ಇರೋದನ್ನು ವೆಯ್ಟ್ ಮಾಡಿಸ್ಕೊಂಡು ಇವತ್ತು ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ. ಸೊ ನಿಮಗೇನಾದ್ರು ಆ ಥರ ಜಾಸ್ತಿ ಬಲ್ಕಲ್ಲಿ ಡಿಸೈನ್ ಬೇಕು ಅನ್ನೋದಾದರೆ ಸಂಡೇನೇ ಪರ್ಚೇಸ್ ಮಾಡಿ. ಸೊ ಅಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಅವರೆಲ್ರಿಗೂ ಸಹ ತುಂಬ ತುಂಬಾ thanks.
ಇನ್ನು 1 ಅವರ್ ವೆಯ್ಟ್ ಮಾಡೋಕ್ಕಾಗಲ್ಲ. ಇವತ್ತು ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಹೋಗ್ಬಿಟ್ಟು ಬೆಳಗ್ಗೆ ಬಂದ ತಕ್ಷಣವೇ ನಾನು ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲೊಂದಷ್ಟು ಕಟ್ಟಿಂಗ್ನ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಬೆಳಗ್ಗೆ ಬಂದುಬಿಟ್ಟು ಕ್ಲಿಯರ್ ಮಾಡಬೇಕು. ಹಾಗೆ ಪಾಪು ಲಂಗ ಬ್ಲೌಸು ಅದೆಲ್ಲನೂ ಸಹ ಸ್ಟಿಚ್ ಮಾಡಬೇಕು, ಅದನ್ನು ಸಹ ನೆಕ್ಸ್ಟ್ ಬರೋಂತಹ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇನ್ನು ತುಂಬ ತುಂಬ ವೀಡಿಯೋಸ್ಗಳು ತುಂಬ ಪ್ಲಾನಿಂಗ್ಸ್ ಇದೆ, ಅದನ್ನೆಲ್ಲನೂ ಸಹ ಎಕ್ಸಿಕ್ಯೂಟ್ ಮಾಡಬೇಕು. ಅದೇ ಥರ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನಾನಂತೂ ಅದನ್ನು ನಿಮ್ಗೆಲ್ರಿಗೂ ಸಹ ತೋರಿಸ್ತೀನಿ. ನೆಕ್ಸ್ಟ್ ಬರೋಂತಹ ಕಮ್ಮಿಂಗ್ ಬರೋ ವೀಡಿಯೋಸ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love, good night all.